Hi guys, welcome to our YouTube channel.
ಹಿಂಗೆ ಹೇಳ್ತಾ ನಾವು ಹೊರಟಿದ್ದು.
ಈಗ RR resort ಹೋಗ್ತಾ ಇದೀವಿ. RR retreat resort ಹೋಗ್ತಾ ಇದೀವಿ ಗೈಸ್. ಮತ್ತೆ ನಾವು ನೆಕ್ಸ್ಟ್ ವ್ಲಾಗ್ನ ನಿಮಗೆ
ಕಂಟಿನ್ಯೂ ಮಾಡ್ತೀವಿ. ಇಲ್ಲ, ರೋಡಲ್ಲೇ ಕಂಟಿನ್ಯೂ ಮಾಡಿ.
ರೋಡಲ್ಲೇ. ಹುಲ್ಲಿ ಹುಲ್ಲಿ ಸಾಧನ, ಧೀರೆ ಧೀರೆ ಹಾದನ, ಲಾ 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 ಲಾ. ಯಾವಾಗಲೂ ಒಂದು ಫೋನ್ ಕಿತ್ಕೊಂಡು ಹೋಗ್ಬೇಕು. ಐಫೋನ್ ಚೆನ್ನಾಗೈತೆ ಅಂತ.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನು.
ಆ್ಯಂಡ್ ನಾವು ಸರ್ವಿಸ್ ರೋಡಲ್ಲಿ ಹೋಗ್ತಾ ಇದ್ವಿ, ಅದಕ್ಕೆ ತಿರುಪ್ಸ್ ಹೋಗ್ತಾ ಇದ್ವಿ ಮತ್ತು ಹೆಲ್ಮೆಟ್ ಹಾಕಿಲ್ಲ. ಯಾವಾಗಲೂ ಡ್ರೈವ್ ಮಾಡಬೇಕಾದ್ರೆ ಹೆಲ್ಮೆಟ್ ಹಾಕೊಂಡು ಡ್ರೈವ್ ಮಾಡಿ. ನಾವು ಅಂತೂ ಇಂತೂ ರೆಸಾರ್ಟ್ ರೋಡಿಗೆ ಬಂದ್ವಿ.
ರೋಡ್ ಮಾತ್ರ ಅಲ್ಟಿಮೇಟ್ ಆಗೈತೆ.
ನೀಟಾಗಿ ಇಟ್ಕೊಳ್ಳ ಕ್ಯಾಮ್ರಲ್ಲಿ.
ಇನ್ನೆಲ್ಲಿಗೆ ಕ್ಲಿಪ್
ಅಲ್ಲ ಕಣೆ, ರೋಡ್ ಕಾಣಂಗೆ ಇಟ್ಕೊಳ್ಳಿ.
ಕಾಣಿಸ್ತಿಲ್ಲ ರೋಡು.
ನಾನು ಗಾಡಿ ಓಡಿಸ್ತಾ ಇದ್ದೀನಿ, ಕ್ಯಾಮ್ರಾ ಇಟ್ಕೊಂಡು ವೀಡಿಯೋ ಮಾಡು ಅಂದರೆ ನನ್ನ ಫ್ರೆಂಡ್ ಸಖತ್ತಾಗಿ ವೀಡಿಯೋ ಮಾಡಿದ್ಲು. ಫೈನಲಿ ನಾವು ಹಿಂಗೆಲ್ಲ ತಾರಾಡ್ಕೊಂಡು ರೆಸಾರ್ಟ್ ತಲುಪಿದ್ವಿ. ರೆಸಾರ್ಟಿನ ಆ್ಯಂಬಿಯನ್ಸ್ ಮಾತ್ರ ಸೀರಿಯಸ್ಲಿ ಸಖತ್ತಾಗಿತ್ತು. ನೆಕ್ಸ್ಟ್ ನಾವು ರೆಸಾರ್ಟ್ ಚೆಕ್ ಇನ್ ಆಗಿ ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೇಳಿಸ್ಕೊಂಡು ಬ್ಯಾಂಡ್ ಹಾಕ್ತಾರೆ, ಬ್ಯಾಂಡ್ ಹಾಕಿಸ್ಕೊಂಡ್ವಿ. ಅಷ್ಟರಲ್ಲಿ ನಮ್ಗೆ ಹೊಟ್ಟೆ ಸಖತ್ ಹಸ್ಬಿಟ್ಟಿತ್ತು. ಸೊ ನಾವು ಡೈನಿಂಗ್ ಹಾಲಿಗೆ ಬಂದ್ವಿ. ಡೈನಿಂಗ್ ಹಾಲಿಗೆ ಬಂದಮೇಲೆ ಇಲ್ಲೂ ಆ್ಯಂಬಿಯನ್ಸ್ ನಿಜವಾಗ್ಲೂ ಚೆನ್ನಾಗಿತ್ತು. ನೆಕ್ಸ್ಟು ಅಲ್ಲಿ ಬ್ರೇಕ್ಫಾಸ್ಟಿಗೆ ಸೌತ್ ಇಂಡಿಯನ್ ಇಡ್ಲಿ, ವಡ, ಉಪ್ಪಿಟ್ಟು, ಕೇಸರಿ ಬಾತ್ ಮತ್ತು ಪಲಾವ್ ಎಲ್ಲ ಇತ್ತು. ನಾವು ಯಾವ ತಿಂಡಿ ಹಾಕೊಳ್ಳೋಣ ಪ್ಲೇಟಿಗೆ ಅಂತ ನೋಡ್ತಾ ಇದ್ದರೆ ಇವಳಂತೂ ಬರೀ ಚಾಕೋಸ್ನೇ ತಿಂದಿದ್ದಾಯಿತು. ಹೆಂಗೆ ಚಾಕೋಸ್ ಹಾಕೋತಿದ್ದಾಳೆ ನೋಡಿ, ಯಪ್ಪ. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾವು ಆ್ಯಕ್ಟಿವಿಟೀಸ್ ಕಡೆಗೆ ಹೊರಟ್ವಿ. ಫಸ್ಟ್ ನಾವು ಆಡಿದ್ದು ರೋಪ್ ಆ್ಯಕ್ಟಿವಿಟೀಸಲ್ಲಿ ಜಿಪ್ ಲೈನ್. ನನಗೆ ಜಿಪ್ ಲೈನ್ ಇದು ಸೆಕೆಂಡ್ ಟೈಮ್ ನಾನು ಆಡಿದ್ದು. ನನಗೆ ಅಷ್ಟೊಂದೇನು ಜಿಪ್ ಲೈನ್ ಭಯ ಆಗಲಿಲ್ಲ. ಬಟ್ ನನ್ನ ಜೊತೆ ಬಂದಿರೋ ನನ್ನ ಫ್ರೆಂಡ್ಸ್ ಇಬ್ಬರಿಗೂ ಸೀರಿಯಸ್ಲಿ ಆ ಜಿಪ್ ಲೈನ್ಗೂ ಹೆದರ್ಕೊಂಡ್ರು. ನನಗೆ ಒಂಥರ ಅಡ್ವೆಂಚರಸ್ ಆಗಿ ಚೆನ್ನಾಗಿತ್ತು ಜಿಪ್ ಲೈನ್. ಜಿಪ್ ಲೈನ್ ಮುಗೀತಿದ್ದಂಗೆ ಕಂಟಿನ್ಯೂಷನ್ ಆಗಿ ಅದು ರೋಪ್ ಆ್ಯಕ್ಟಿವಿಟೀಸ್ ಕಡೆಗೆ ಹೋಗ್ಬೋದು ನಾವು. ನೋಡಿ, ಅವರು ಆ ರೋಪ್ ಆ್ಯಕ್ಟಿವಿಟೀಸಲ್ಲಿ ಹೆಂಗೆ ಪರದಾಡ್ತಿದ್ದಾರೆ ಅಂದರೆ ನೆಕ್ಸ್ಟ್ ಲೆವೆಲಲ್ಲಿ ಎಂಟರ್ಟೈನ್ಮೆಂಟ್ ಆಗಿತ್ತು ಅವ್ರು ಆಡ್ತಿದ್ದಿದ್ದಂತೂ. ಇವಳೇನೋ ಪರವಾಗಿಲ್ಲ, ಒಂದು ಲೆವೆಲಲ್ಲಿ ಮುಗಿಸಿದ್ಲು. ಆದರೆ ಇವಳು ಮಾತ್ರ ಆಡಿದ್ಲು ಆಡಿದ್ಲು, ಯಪ್ಪ. 5 ನಿಮಿಷದಲ್ಲಿ ಮುಗಿಸೋ ಒಂದು ಆ್ಯಕ್ಟಿವಿಟಿಗೆ ಅರ್ಧ ಗಂಟೆ ಮಾಡಿದ್ರು ಗುರು ಇವರು. ಇಲ್ಲೇ ಟೈಮ್ ವೇಸ್ಟ್ ಆಗೋಯ್ತು ನಮ್ಮದು ಪೂರ್ತಿ. ಇನ್ನೂ ನೆಕ್ಸ್ಟ್ ಎಂಡಿಗೆ ತಲುಪಿಲ್ಲ ಆ ಮಹಾತಾಯಿ.
ಫೈನಲಿ ಸೆಕೆಂಡ್ ಒನ್ನಿಗೆ ಬಂದಳು. ಈ ಫಸ್ಟ್ ಒನ್ನೇ ಹಂಗಾಡಲು, ಈ ಸೆಕೆಂಡ್ ಒನ್ ಅಂತೂ ಇನ್ನೂ ನೆಕ್ಸ್ಟ್ ಲೆವೆಲ್ಲು. ಅಲ್ಲ, ನಂಗೊಂದು ಡೌಟ್ ಇದೆ, ಅಷ್ಟೊಂದು ಪ್ರೊಟೆಕ್ಷನ್ ಇದೆ, ಮೇಲಲ್ಲಿ ಹುಕ್ಕೆಲ್ಲ ಹಾಕಿರ್ತಾರೆ, ಸಖತ್ ಪ್ರೊಟೆಕ್ಷನ್ ಇದೆ. ಆ್ಯಕ್ಚುಲಿ ನಾವು ಬಿದ್ದರೂ ಅಕಸ್ಮಾತ್ ಸ್ಲಿಪ್ ಆದರೂ ನಾವು ಕೆಳಗೆ ಬೀಳಲ್ಲ. ಆದರೂ ಇವರೆಲ್ಲ ಯಾಕೆ ಹಿಂಗೆ ಆಡ್ತಾರೆ? ನಾವಿದರಲ್ಲಿ ಒಬ್ಬರು ಪೇಷನ್ಸ್ ಅಂತೂ ನಿಜ ಮೆಚ್ಚಲೇಬೇಕು. ಇವ್ರುಗಳು ಆಡ್ತಿರೋದನ್ನೆಲ್ಲ ನೋಡಿಕೊಂಡು ಅಲ್ಲಿರೋ ಸ್ಟಾಫ್ ಪಾಪ ವೀಡಿಯೋ ಮಾಡೋಕ್ಕೆ ಅಂತ ಕೊಟ್ಟಿದ್ವಿ, ತುಂಬ ಪೇಷನ್ಸಿಂದ ಸೀರಿಯಸ್ಲಿ ವಿಡಿಯೋ ಮಾಡಿಕೊಟ್ರು.
One eternity later.
ಈ ಮಹಾತಾಯಿ ಇನ್ನೂ ಮುಗಿಸಿಲ್ಲ. ನಾನು ಇವ್ರಿಗೆಲ್ಲ ಕಾಯ್ಕೊಂಡು ಕೂತ್ಕೊಳ್ಳಿಲ್ಲ. ನಾನು ಬೇಗ ಹೋಗಿ ಸೆಕೆಂಡ್ ಲೆವೆಲಲ್ಲಿ, ಅಂದರೆ ಇವರೆಲ್ಲ ಇನ್ನೂ ಕೆಳಗೆ ಫಸ್ಟ್ ಲೆವೆಲಲ್ಲಿದ್ದರು, ನಾನು ಸೆಕೆಂಡ್ ಲೆವೆಲಲ್ಲಿರೋ ಎಲ್ಲ ರೋಪ್ ಆ್ಯಕ್ಟಿವಿಟೀಸ್ನ ಪಟ ಪಟ ಅಂತ ಕ್ಲಿಯರ್ ಮಾಡ್ಕೊಂಡು ಹೋದೆ. ಇವ್ರಿಗೆ ಕಾಯ್ಕೊಂಡು ಕೂತ್ಕೊಂಡಿದ್ರೆ ನಾನು ಇವ್ರ ಹಿಂದೆ ಇನ್ನೂ ಕೆಳಗಡೆ ಫಸ್ಟ್ ಲೆವೆಲಲ್ಲೇ ಇರಬೇಕಿತ್ತು. ನಾನು ಬೇಗ ಫಿನಿಶ್ ಮಾಡಿ ಕೆಳಗಡೆ ನೋಡಿದ್ರೆ ಇವ್ರಿಗೆ ನೋಡಿ, ಇವ್ರಿನ್ನೂ ಎಲ್ಲಿದ್ದಾರೆ. ಇದು ಬೇರೆ.
ಊರಿಗೆ ಮುಂಚೆ ಎಲ್ಲ ಮುಗಿಸ್ಬಿಟ್ಟು ಕೂತಿರೋಂತಹ ಮಹಾನ್ ಬಾವಿ ಸಂಗೀತಾ ಶೃಂಗೇರಿ.
ಇಲ್ಲಿ ನೋಡಿ ರಕ್ಷಿತಾ the spider. Finally ಇವರು ರೋಪ್ ಆ್ಯಕ್ಟಿವಿಟೀಸ್ನ ಮುಗಿಸಿದ್ರು. ನೆಕ್ಸ್ಟ್ ನಾವೆಲ್ಲ ಸೈಕ್ಲಿಂಗ್ ಆಡೋಕ್ಕೆ ಅಂತ ಹೋದ್ವಿ. ಸೈಕ್ಲಿಂಗ್ ಆ್ಯಕ್ಚುಲಿ ತುಂಬ ಭಯ ಆಗುತ್ತೆ. ಸ್ಟಾರ್ಟಿಂಗ್ ಸ್ವಲ್ಪ ಭಯ ಇರುತ್ತೆ, ಆಮೇಲೆ ಮಿಡಲ್ಗೆ ಹೋದ್ಮೇಲೆ ಸಖತ್ ಭಯ ಆಗುತ್ತೆ. ಕೆಳಗೆ ನೋಡಿದ್ರಂತೂ ಸತ್ತೇ ಹೋದ್ವಿ ಅಂತ ಅನಿಸುತ್ತೆ. ಬಟ್ ಹಂಗೂ ಹಿಂಗೂ ಬ್ಯಾಲೆನ್ಸ್ ಮಾಡ್ಕೊಂಡು ಸ್ವಲ್ಪ ಮುಂದೆ ಸ್ಲೋ ಸ್ಲೋ ಆಗಿ ಫಿನಿಷ್ ಮಾಡೋಕ್ಕೆ ಟ್ರೈ ಮಾಡಿದೆ. ಚೆನ್ನಾಗಿತ್ತು ಅದು ಒಂಥರ ಎಕ್ಸ್ಪೀರಿಯೆನ್ಸು. ನಂಗೆ ಸೀರಿಯಸ್ಲಿ ಸೈಕಲ್ ಓಡ್ಸೋಕ್ಕೆ ಬರೋಲ್ಲ. ರೋಡ್ ಮೇಲೆ ನೀಟಾಗಿ ಓಡ್ಸೋಕ್ಕೆ ಬರ್ದಿದ್ದೊಳಗೆ ರೋಪಲ್ಲೆಲ್ಲ ಸೈಕಲ್ ಓಡಿಸಿದ್ದೀನಿ. I feel proud of myself. Finally ನಾವು ರೋಪ್ ಆ್ಯಕ್ಟಿವಿಟೀಸ್ ಮತ್ತು ಸೈಕ್ಲಿಂಗ್ ಎಲ್ಲ ಮುಗಿಸ್ಕೊಂಡ್ವಿ. ನೆಕ್ಸ್ಟ್ ಕ್ರಿಕೆಟ್ ಆಡೋಣ ಅಂತ ಹೊರಟ್ವಿ. ಕ್ರಿಕೆಟ್ ಆಡೋಕ್ಕೂ ನನಗೆ ಅಷ್ಟೊಂದು ಬರಲ್ಲ, ಸುಮ್ಮನೆ ಡೌ ಮಾಡ್ತಾಯಿದ್ದೀನಿ ಅಷ್ಟೇ ಅಲ್ಲಿ. ಬಟ್ ಅಪ್ಪಿ ತಪ್ಪಿ ಯಾವುದೋ ಒಂದು ಬಾಲ್ ಹೊಡೆದೆ, ಅದು ಹಿಂಗೆ ಹೊಟ್ಟೋಯ್ತು. ಕ್ರಿಕೆಟ್ ಆಡೋಕ್ಕೆ ಬರಲಿಲ್ಲ ಅಂತಂದರೂ ಏನು ಇಂಡಿಯನ್ ಪ್ಲೇಯರ್ಸ್ ಥರ ಪೋಸ್ ಕೊಡ್ತಾಯಿದ್ದೀವಿ, ಬಟ್ don't mind. ಇವಳು ಬ್ಯಾಟ್ ಹಿಡ್ದಿದ್ದ ಜೋಶಲ್ಲಿ ನೋಡಿ ಇವಾಗ ಏನು ಮಾಡ್ತಾಳೆ ನನಗೆ ಅಂತ. ಜಸ್ಟು ಮಿಸ್ ನನ್ನ ತಲೆ. ಸಾಕು ಬಾ.
We completed successfully all the adventure activities.
ಇವಳೇನ್ ಮಾಡಿಲ್ಲ.
So we are
ಇವಳು ಕಂಪ್ಲೀಟ್ ಮಾಡಿಲ್ಲ. ಹಿಂಗೆ ಹಿಂಗೆ ಹಿಂಗೆ.
So Now we are go to swimming pool.
ಹೇಳು. Go to ಅಲ್ಲ,
Then we go to Rain dance, and then lunch, and then again swimming pool, and then
Rain dance. So ನಾವು ಸ್ವಿಮ್ಮಿಂಗ್ ಪೂಲಲ್ಲಿ ರೈನ್ ಡ್ಯಾನ್ಸಲ್ಲಿ ಏನೇನು ಯಾವ ಥರ ಆಡಿದ್ದೀವಿ ಅಂತ ಪಾರ್ಟ್ 2 ವೀಡಿಯೋ ಮಾಡಿ ಹಾಕ್ತೀನಿ. ಸೊ ಅದಕ್ಕೋಸ್ಕರ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching. Bye.